ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚ ಹೆಂಗಿದ್ದೀರಿ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಬೆಳಗಿನ ಒಂದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಮನೆಯವರು ಬೆಳಗ್ಗೆ ಹಣ್ಣು ಹರ್ಕೊಂಬರಕ್ಕೆ ಹೋಗಿದ್ರಿ ಹೊಲಕ್ಕೆ, ಡ್ರ್ಯಾಗನ್ ಫ್ರೂಟ್. ಇಲ್ಲಿ ನೋಡ್ರಿ ಬಾಕ್ಸ್ ಮಾಡಾಕತ್ತಾರ. ಈಗ ಅದೊಂದು ಕಳ್ಸೋದಿತ್ತು. ನೋಡ್ರಿ ಹೆಂಗೆ ಬಂದವ ಡ್ರ್ಯಾಗನ್ ಫ್ರೂಟ್, ಎಷ್ಟು ಚೆನ್ನಾಗಿ ಬಂದವ ನೋಡ್ರಿ ನಮ್ಮ ಹೊಲದಾಗ. ಇಲ್ಲಿ ನೋಡ್ರಿ ಭಾಳ ಅಂದ್ರೆ ಭಾಳ ಸಖತ್ತಾಗಿ ಬಂದವು. ನಮ್ಮ ಮನೆಯವ್ರು ಬಾಕ್ಸ್ ಮಾಡಾಕತ್ತಾರ. ಅದನ್ನ ಒಂದು ಕಳಿಸ್ಬೇಕಾಗಿತ್ತು ರೀ ಜ್ಯೂಸಿನ ಅಂಗಡಿಗೆ, ಹೀಗಾಗಿ ಅದನ್ನು ರೆಡಿ ಮಾಡಾತ್ತಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಸ್ಟಾರ್ಟ್ ಮಾಡಿ ಇದು ಮಾಡಾತ್ತಾರ. ಈಗ ಇದು ಪ್ಯಾಕ್ ಆಗಿಂದ ಬಸ್ಸಿಗೆ ಕಳಿಸ್ತಾರೆ ನೋಡ್ರಿ ಈಗ, ಯಾಕಂದ್ರೆ ಹೋಗಿ ಕೊಟ್ಟು ಬರೋಕ್ಕಾಗಲ್ಲ ರೀ ನಮ್ಗೆ. ನೋಡ್ರಿ ಇಲ್ಲಿ ನೋಡ್ರಿ ನನ್ನ ಸಣ್ಣ ಮಗ ಏನು ಮಾಡಾಕತ್ತಾನ ಅಂತೇಳಿ.
ನಿಲ್ತಾ ಈಗ ಮಾಡಾಕತ್ತಾನ ಅದೇನ ಆಗೈತಿ ಅದು.
ಅವ್ನಿಗೆ ಸ್ವಲ್ಪ ಪೇಂಟ್ ಮಾಡೋದು, ಡ್ರಾಯಿಂಗ್ ಬಿಡ್ಸೋದು ಅಂದ್ರೆ ಭಾಳ ಇಷ್ಟ. ಇಲ್ಲಿ ನೋಡ್ರಿ ಇನ್ನೇನ ಇಟ್ಕೊಂಡು ಕುಂತ್ಕೊಂಡು ನಾನು ನೋಡ್ರಿ ಇಲ್ಲಿ ಅವು ಆನೆ ಇಟ್ಕೊಂಡು ಕುಂತಾನೆ ರೀ, ಹಳೆವು ಅವು. ಅವಕ್ಕೇನ ಕಣ್ಣು ಏನೋ ಪೇಂಟ್ ಹೋಗಿತ್ತಂತ ಅವು ನೋಡ್ರಿ ಇಲ್ಲಿ ಪೇಂಟ್ ಮಾಡಾಕತ್ಕೊಂಡಾನ. ಇಲ್ಲಿ ನೋಡ್ರಿ ಇಲ್ಲಿ ಅವ್ನು ಚಕ್ಕಡಿ ಇಟ್ಕೊಂಡಾನ ನೋಡ್ರಿ. ಏನಾರ ಒಂದು ಮಾಡ್ತಾನೆ ಇರ್ತಾನೆ ರೀ.
ವ್ಯವಸಾಯ ನಂಬ್ಕೊಂಡೆ ನಾವು ಜೀವನ ನಡೆಸೋದು.
ನಂದು ಎಲ್ಲ ಕೆಲಸ ಈಗ ಐತ್ರಿ ಇನ್ನೊಂದು ಸ್ವಲ್ಪ.
ನಾಲ್ಕು ವರ್ಷದ ಹಿಂದೆ ದುಡ್ಡು ಕೊರತೆಯಲ್ಲಿ ಎಲ್ಲ ಭೂಮಿನೂ ನಮಗೆ ಕೊಡಿ ಅಂತ ಕೇಳಿದ.
ನಾನು ಕೆಲಸ ಮುಗಿಸ್ಕೊಂಡು ಈಗ ಇವ್ರಿಗೆ ನೋಡಾಕತ್ತಿದ್ದು ನೋಡ್ರಿ ನಾನು.
ನಾವು ಆಗಲ್ಲ ಅಂತ ಹೇಳಿದ್ವಿ.
ನೋಡ್ರಿ ಏನೇನ ಮಾಡಾಕತ್ಕೊಂಡಾನ.
ವ್ಯವಸಾಯ ಮಾಡ್ಬೇಕು ಅಂತ ಈ ಜಮೀನ್ ಹತ್ರ ಬರಬೇಡಿ, ಈ ಜಮೀನ್ ಮೇಲೆ ಕಾಲಿಡ್ಬೇಡಿ ಅಂತ ನಿಮಗೆಲ್ಲ ಒಂದ್ಸಲ ಹೇಳಿದ್ರೆ ಅರ್ಥ ಆಗೋದಿಲ್ವಾ?
ಒಟ್ಟು ಏನಾರ ಒಂದು ಮಾಡ್ತಾನೆ ಇರ್ತಾನೆ ನೋಡ್ರಿ, ಕೈ ಸುಮ್ಮನೆ ಇರಂಗಿಲ್ಲ ಅವನು.
ಆ ಉಸಿರು ಬೇಕಾದ್ರೆ ಕೊಡ್ತೀರಾ, ಜಮೀನ್ ಮಾತ್ರ ಕೊಡಲ್ಲ ಅಲ್ಲ?
ಒಟ್ಟು ಇದ್ರ ಮೇಲೆ ಅವನ ಹತ್ರ ಭಾಳ ಇಷ್ಟ ರೀ ಅವನು. ಒಟ್ಟು ಹುಡುಗರಿಗೆ ಒಂದು ಏನರ ಕ್ರಿಯೇಟಿವಿಟಿ ಇರ್ಬೇಕು ನೋಡ್ರಿ.
ಅದನ್ನು ಮೀರಿ ಭೂಮಿಯಲ್ಲಿ ಕೆಲಸ ಮಾಡಕ್ ಬಿಡೋದ್ರ ಮನುಷ್ಯ ಆದವನು ಮತ್ತೆ ದನ ಕರು ಮತ್ತೆ ಎಲ್ಲಾದ್ರೂ ಸಾಯಿಸ್ಬಿಟ್ಟ.
ನೋಡ್ರಿ ನಾ ಮಾಡೋ ವೀಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮದು ಸಪೋರ್ಟ್ ಮಾಡಿರಿ ಅಂತ ಹೇಳೋಕೆ ಇಷ್ಟಪಡ್ತೇನೆ ರೀ.
ಇನ್ಮೇಲೆ ಈ ಜಮೀನ್ ಮೇಲೆ ಊರ್ನವ್ರು ಯಾರು ಕಾಲಿಡ್ಬಾರ್ದು.
ಇವತ್ತು ನೋಡ್ರಿ ಇಲ್ಲಿ
ಕಾಲಿಟ್ರೆ ಮರಣ ಮರಣ ಅಷ್ಟೇ.
ಎಷ್ಟು ಚೆನ್ನಾಗಿ ಮಾಡಾಕತ್ತಾನ ನೋಡ್ರಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಏನೇನು ಕ್ರಿಯೇಟಿವಿಟಿ ಮಾಡ್ತಾರಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ. ನೋಡ್ರಿ ಎಷ್ಟು ಏನೇನೋ ಮಾಡಾಕತ್ಕೊಂಡ ನೋಡ್ರಿ ಇಲ್ಲಿ. ನಾವು ಅವನ್ನ ನೋಡ್ಕೊಂತ ಕುತ್ಕೊಂಡಿದ್ವಿ.
ಅಣ್ಣ, ಇಷ್ಟೇ ನಮ್ಮ ಹತ್ರ ಇರೋದು.
ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡ ರೀ, ಹೋಮ್ವರ್ಕ್ ಮುಗಿಸ್ಕೊಂಡು ಇದನ್ನು ಮಾಡಾತನ ನೋಡ್ರಿ.
ನನ್ನ ಹೆಂಡತಿ ತಾಳಿ, ನಮ್ಮ ಹತ್ರ ಇದ್ದ ದುಡ್ಡು. ಇದನ್ನು ತಗೊಂಡು ಹೇಗಾದ್ರೂ ಅವನ್ನ ಕೊಂದು ಸಾಯಿಸು.
ರಜೆ ಇದ್ದಕ್ಕನ ಅದನ್ನ ಸ್ಟಾರ್ಟ್ ಮಾಡ್ಕೊಳ ನೋಡ್ರಿ.
ನಾವು ಪೊಲೀಸು, ಕಲೆಕ್ಟ್ರು, ಎಮ್ ಎಲ್ ಎ ಅಂತ ಎಲ್ಲರ ಹತ್ರನೂ ಸಹಾಯ ಕೇಳಿದ್ವಿ.
ಇಲ್ಲಿ ನೋಡ್ರಿ ಚಕ್ಕಡಿ ನೋಡ್ರಿ ಇಲ್ಲ ಒಂದು ಎಷ್ಟು ಚೆನ್ನಾಗೈತಿ ಚಕ್ಕಡಿ. ಇದನ್ನು ನೋಡಿದವ ಬಿಡಲೇ ಇಲ್ಲ ನೋಡ್ರಿ ಇದನ್ನ.
ಯಾರು ನಮಗೆ ಸಹಾಯ ಮಾಡಲಿಲ್ಲ.
ಇದನ್ನೇನು ತೊಗೊಳೋ ಮಟನ ಹೇಳಿ ಮಾಡಿಸಿಸ್ಕೊಂಡ ನೋಡ್ರಿ ಇದನ್ನ.
ಕೊನೆಗೆ ಊಟಕ್ಕೂ ಗತಿ ಇಲ್ಲದೆ ಪಕ್ಕದೂರ್ಗೋಗಿ ದನ ಕರುಗಳನ್ನೆಲ್ಲ ಮಾರ್ಕೊಂಡ್ಬಿಟ್ಟಿದ್ದೀವಿ.
ಬಡಿಗೇರ್ ಕಡೆನ ಮಾಡೋದ್ರ ಕಡೆಯಿಂದ ಹೇಳಿ ಬ ಮಾಡಿಸ್ಕೊಂಡ ನೋಡ್ರಿ.
ಅವನ್ನ ಕೊಂದು ಮುಗಿಸಿದ್ರೇನೆ ಮತ್ತೆ ನಮ್ಮ ಭೂಮಿಯಲ್ಲಿ ವ್ಯವಸಾಯ ಮಾಡೋಕ್ಕಾಗೋದು.
ಎಷ್ಟು ಚೆನ್ನಾಗಿ ಮಾಡಿಕೊಟ್ರ ಅವರು ಅದನ್ನು. ಇಲ್ಲಿ ನೋಡ್ರಿ ಇಲ್ಲ ನೀನು ಅವು ಹಳೆಯವು ಭಾಳ ದಿವಸ ಆಗೈತ್ರಿ ಪೇಂಟ್ ಹೋಗಿ, ಅವಕ್ಕೆ ಕೆಲಸ ಶುರು ಮಾಡ್ಕೊಂಡ ನೋಡ್ರಿ.
ಇಡೀ ಊರೇ ನಿಮ್ಗೋಸ್ಕರ ಕಾಯ್ತಿದೆ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ನಿಮ್ಮನ್ನ, ನಿಮ್ಮ ಮಣ್ಣನ್ನ ನಾನ್ ಕಾಪಾಡ್ತೀನಿ.
ನಿಮ್ಮ ಮನೆಯಲ್ಲಿ ಮಕ್ಕಳೆಲ್ಲ ಹಿಂಗೆ ಮಾಡ್ತಾರೇನ್ರಿ, ಕಮೆಂಟ್ ಮಾಡಿ ಹೇಳ್ರಿ. ಅವನು ಆಟ ಸಾಮಾನೂ ಹಂಗೆ ಅದಾವ ನೋಡ್ರಿ.
ನಿಮ್ಮ ಊರಲ್ಲಿ ಮತ್ತೆ ವ್ಯವಸಾಯ ನಡೆಯುತ್ತೆ, ಇದು ಸತ್ಯ.
ಒಟ್ಟು ಭಾಳ ಅಂದ್ರೆ ಭಾಳ ರೀ, ಏನಾದರೂ ಇಂಥನ ಮಾಡ್ಕ್ಯಂತಾನೆ ಇರ್ತಾನೆ ನೋಡ್ರಿ.
ಆದ್ರೆ ಅದಕ್ಕೆ ಬದಲಾಗಿ ನೀವು ಬೆಳೆದ ಬೆಳೆನಲ್ಲಿ ಒಂದು ಇಡಿ ನನಗೆ ಕೊಡಿ.
ಇತ್ತ ಹೊಳ ಹರ್ಷ ಅಲ್ಲಿ ನೋಡ್ತಿ ಟಿವಿನ.
ನೋಡ್ರಿ
ತುಂಬಾ ಧನ್ಯವಾದ ಅಣ್ಣ.
ಕೆಲವೊಂದು ಸತಿ ಏನಾಕತಿ ಅಂತಂದ್ರೆ, ಈಗ ನಾವೇನೇ ಹೇಳಿದ್ರೂ ಮಕ್ಕಳು ಅವ್ರಿಗೇನು ಬೇಕು ಅದನ್ನ ಮಾಡ್ತಾರೆ ರೀ. ನಾವು ಎಷ್ಟರ ಹೇಳಿ ಹೇಳಿದ್ರೂ ಅವ್ರನ್ನ ಒಂದೊಂದು ಟೈಮ್ ನಮ್ಮ ಮಾತು ಎಷ್ಟೋ ಸರಿ ಕೇಳ್ತಾರಂದ್ರೆ ಒಂದೊಂದು ಟೈಮ್ ನಮ್ಮ ಮಾತು ಕೇಳಂಗಿಲ್ಲ ರೀ.
ಕೆಲವೊಮ್ಮೆ ಅನ್ಸುತ್ತೆ, ಈ ಸಿಗರೇಟ್ ಸೇದೋದ್ರಿಂದ ಪರಿಣಾಮ ಏನಾಗಬಹುದು ಅಂತ.
ಹೀಗಾಗಿ ಅವ್ರ ಇಷ್ಟದ ಪ್ರಕಾರನ ನಾವು ಸ್ವಲ್ಪ ಬಿಡ್ಬೇಕಾಕತ್ರಿ.
ಇದರ ಪರಿಣಾಮದಿಂದಾಗಿ ಸ್ಟ್ರೋಕ್ ಆಗಿ ನಾನು ನನ್ನ ಪರಿವಾರಕ್ಕೆ ಹೊರೆಯಾಗಬಹುದೇ?
ಈಗ ನಾವು ಹೇಳ್ದಂಗನ ಅವು ಮಕ್ಳು ಕೇಳ್ಬೇಕಂತಂದ್ರೆ ಅವ್ರಿಗೆ ಆಗಂಗಿಲ್ಲ ರೀ.
ಲಂಗ್ ಕ್ಯಾನ್ಸರ್ ಆಗಬಹುದೇ?
ಹೀಗಾಗಿ ಅವ್ರು ಹೇಳ್ದಂಗನು ಒಂದೊಂದು ಟೈಮ್ ನಾವು ಕೇಳ್ಬೇಕಾಕತ್ರಿ.
ಸಿಗರೇಟ್ನಿಂದ ಬಾಯಿಯ ಕ್ಯಾನ್ಸರ್ ಆಗಬಹುದೇ?
ಹೀಗಾಗಿ ಅವು ನೋಡಿರಿ, ಅವೆಲ್ಲ ಬೇಕು ಬೇಕಂತ ಹೇಳಿ ಎಷ್ಟೋ ಇದಾದ್ರೂ ಇಸ್ಕೊಂತಾನೆ ನೋಡಿರಿ ಅವ್ನು.
ಹಚ್ಚೈತೆ ತಗೋ, ಹಚ್ಚೈತೆ.
ಅವ್ನು ಏನಂದ್ರೂ ಬಿಡಂಗಿಲ್ಲ ರೀ. ಅವು ಬಣ್ಣ ಆಗಲಿ, ಒಂದು ಪೇಂಟು, ಪ್ರತಿಯೊಂದು ಒಟ್ಟೆಲ್ಲ ಇಟ್ಕೊಂಡಿರ್ತಾನೆ ರೀ. ಒಟ್ಟು ಒಂಚೂರು ಏನಾರ ಆದ್ರೆ ಅದಕ್ಕೆಲ್ಲ ಮಾಡ್ಕ್ಯಂತನ ಇದ್ದೇ ಇರ್ತಾನೆ ನೋಡಿರಿ. ಹೀಗಾಗಿ ಅವ್ರಿಗೆ ಅವ್ರ ಇಷ್ಟದ ಪ್ರಕಾರ ನಾವು ಸ್ವಲ್ಪ ಬಿಡ್ಬೇಕಾಕತ್ರಿ.
ಹ್ಞೂ.
ಧನ್ಯವಾದಗಳು ರೀ.